ಇತ್ತೀಚೆಗೆ ರಾಸಾಯನಿಕ ಗೊಬ್ಬರದ ಕೊರತೆಯ ಹಾವಳಿ ರಾಜ್ಯಾದ್ಯಂತ ಸುದ್ದಿ ಮಾಡಿತ್ತು. ಅಲ್ಲದೆ ಈ ಸುದ್ದಿಯ ನಡುವೆ ಹಾನಿಕಾರಕವಾದ ರಾಸಾಯನಿಕಗಳ ಬಳಕೆಯ ಬಗೆಗಿನ ಚರ್ಚೆಯ ಗುಲ್ಲು ಸಹಜವಾಗಿ ಎದ್ದಿತ್ತು. ಆದರೆ ನಮ್ಮ ಕೃಷಿಗೆ ಇದರಿಂದ ಪರ್ಯಾಯವೇ ಇಲ್ಲವೇ? ನಮ್ಮ ತಾತ ಮುತ್ತಾತ ಸಮೃದ್ಧವಾಗಿಯೇ ಕೃಷಿ ಮಾಡುತ್ತಿದ್ದರಲ್ಲ, ಈಗ್ಯಾಕೆ ನಾವು ಹೀಗಾಗಿದ್ದೇವೆ ಎಂಬ ಜಿಜ್ಞಾಸೆ ಮೂಡುವುದು ಸಹಜ. ಈಗಲೂ ಈ ಸಮಸ್ಯೆಗೆ ಪರಿಹಾರವಿದೆ. ಅದೇ ಸಾವಯವ ಗೊಬ್ಬರ ಮತ್ತು ಜೀವಾಮೃತದ ಬಳಕೆ. ಆದರೆ ಜೀವಾಮೃತ ಎಲ್ಲರಿಗೂ ಗೊತ್ತಿಲ್ಲ. ಹಾಗಾದ್ರೆ ಜೀವಾಮೃತ ತಯಾರಿ ಮಾಡುವ ವಿಧಾನವೇನು ತಿಳಿಯೋಣವೇ? ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು. ರಾಸಾಯನಿಕ ಗೊಬ್ಬರ ಬಳಸಿ ನೆಲದ ಜೀವಶಕ್ತಿಯನ್ನ ಹಾಳು ಮಾಡುವ ಬದಲು ಹಸು ಆಧಾರಿತ ಜೀವಾಮೃತ ಗೊಬ್ಬರ ತಯಾರಿಸಿ ಬಳಸಿದ್ರೆ ನೆಲದ ಆರೋಗ್ಯ ಹೆಚ್ಚುತ್ತದೆ, ಬೆಳೆ ಉತ್ತಮವಾಗಿ ಬೆಳೆಯುತ್ತದೆ ಎಂದು ಹನುಮಂತಪುರದ ಗ್ರಾಮದ ರೈತ ಮಹಿಳೆ ವಸಂತ ಹೇಳಿದ್ದಾರೆ. ಅವರು ಜೀವಾಮೃತ ತಯಾರಿಕಾ ವಿಧಾನವನ್ನು ಹಂತ ಹಂತವಾಗಿ ವಿವರಿಸಿದರು. ಜೀವಾಮೃತ ತಯಾರಿಸುವ ವಿಧಾನ ಹೀಗಿದೆ. ಹಸುವಿನ ಗೋಮಯ 10 ಕೆಜಿ, ಗೋಮೂತ್ರ 10 ಲೀಟರ್, ಬೆಲ್ಲ ಅಥವಾ ಜೇನು 1 ಕೆಜಿ, ಕಡಲೆ ಹಿಟ್ಟು ಅಥವಾ ಬೇಳೆ ಹಿಟ್ಟು 2 ಕೆಜಿ, ಮೇಲ್ಮೈ ಮಣ್ಣು 2 ಮುಷ್ಟಿ, ನೀರು 200 ಲೀಟರ್. ಈ ಎಲ್ಲ ಸಾಮಗ್ರಿಗಳನ್ನು ದೊಡ್ಡ ಡ್ರಮ್ನಲ್ಲಿ ಹಾಕಿ ಚೆನ್ನಾಗಿ ಕಲಸಿ ನೆರಳಿನಲ್ಲಿ ಇಟ್ಟು 7 ದಿನ ಹುದುಗಲು ಬಿಡಬೇಕು. ಅದನ್ನ ದಿನಕ್ಕೆ 2 ಬಾರಿ ದೊಡ್ಡ ಕೋಲಿನಿಂದ ಅಥವಾ ಸೌಟಿನಿಂದ ತಿರುವುತ್ತಿರಬೇಕು. ವಾರಾಂತ್ಯಕ್ಕೆ ಜೀವಾಮೃತ ಸಿದ್ಧವಾಗುತ್ತದೆ. ಸಿದ್ಧವಾದ ಜೀವಾಮೃತವನ್ನ ನೀರಿನಲ್ಲಿ ಬೆರೆಸಿ ನೀರಾವರಿಯ ಡ್ರಿಪ್ ಪೈಪ್ಗಳ ಮೂಲಕ ಸಸ್ಯಗಳಿಗೆ ಕೊಡಬಹುದು. ಎಲೆ ಸಿಂಪಡಣೆಗೂ ಬಳಸಬಹುದು. ನೆಲದ ಜೀವಾಣು ಕ್ರಿಯಾಶೀಲತೆಯನ್ನು ಹೆಚ್ಚಿಸುತ್ತದೆ, ಉತ್ಪಾದನೆ ಹೆಚ್ಚಾಗುತ್ತದೆ, ವೆಚ್ಚ ಕಡಿಮೆ, ಗುಣಮಟ್ಟ ಉತ್ತಮ, ನೆಲದ ಫಲವತ್ತತೆಯ ಶಕ್ತಿಯನ್ನು ಸಹ ಕಾಪಾಡುತ್ತದೆ. ಜೀವಾಮೃತ ತಯಾರಿಸಲು ಬೇಕಾದ ಎಲ್ಲವೂ ರೈತನ ಮನೆ ಅಥವಾ ಹಸುಗಳಿಂದಲೇ ಸಿಗುತ್ತದೆ. ಹೀಗಾಗಿ ವೆಚ್ಚ ಕಡಿಮೆ, ಲಾಭ ಹೆಚ್ಚು. ರೈತರು ರಾಸಾಯನಿಕ ಗೊಬ್ಬರಕ್ಕಿಂತ ಜೀವಾಮೃತ ಬಳಸಬೇಕು. ರಾಸಾಯನ ಮುಕ್ತ ಭಾರತವಾಗಿ ನಿರ್ಮಾಣವಾಗಿ ಮಾಡಬೇಕು ಹಾಗೂ ರಾಸಾಯನಿಕ ಅಂಶಗಳನ್ನು ಹಾಕಿ ಬೆಳೆದ ಆಹಾರ ಪದಾರ್ಥಗಳು ಜನರಿಗೆ ಹಲವಾರು ಕಾಯಿಲೆ ಉಂಟು ಮಾಡುತ್ತದೆ. ನಾನು ಬಹಳ ವರ್ಷದಿಂದ ಜೀವಾಮೃತವನ್ನು ತಯಾರಿ ಮಾಡಿ ನನ್ನ ತೋಟಕ್ಕೆ ಬಳಸುತ್ತಿದ್ದೇನೆ ಎಂದು ಹೇಳಿದ್ದಾರೆ.